Aku kok dadine ra anu.
Kok Rudi-Rudi?
Ngawur rumangsaku.
Eh, sapa? Pak Rudi. Kok kaya adimu lho.
Aku. Kae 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 kae.
Ayo.
Iso.
Sing ngadeg-ngadeg iki pokoke iki.
Ana lapat leye lapat tite na apa tito apa tite teku apat prapatan prapatan matamu.
Ngapa? Eh, sik sik sik.
Eh.
ಪಾತ್ರೆ ಪಾತ್ರೆ ಪಾತ್ರೆ. ನಮ್ಮ ಸೋಲಿಗೆ ಒಂದು ಹೊಸ ಹಾಡು ಹಾಕಿರ್ ನೋಡೋರು, ಅದು ಯಾರಿಗೂ ಅರ್ಥ ಆಗುದಿಲ್ಲ. ಪಾತ್ರೆ ಪಾತ್ರೆ ಆಗಿದೆ ಅದು. ಸ್ವಲ್ಪ ಧ್ವನಿ ಬಿದ್ಕ ಹಾಡ್ದದ ಅದು, ಅದು ಪಾತ್ರೆನೇ ತಿಳ್ಕೊಳ್ಳಿ. ಹಾ ಬಾ ಬಾ ಬಾ, ಎಲ್ಲಿ ನೋಡಿದ್ರು ಪಾತ್ರೆ ತಕೊಂಬರು ಇಲ್ಲಪ್ಪ, ದುಡ್ಡಿಲ್ಲ ಅಂತಿರು. ಈ ಹೆಂಗಸ್ರಂತರು ಬರೀ ಈ ಮಂಡೆ ಕೂದಲು ಕೊಟ್ಕೊಂಡೆ ಪಾತ್ರೆ ತಗೊಂಬರು. ಈಗ ನಾನು ಅದೇ ವ್ಯವಸ್ಥೆ ಮಾಡ್ಕೊಬಂದೆ, ಕತ್ರಿಗೆ ಹಿಡ್ಕೊಂಡೆ ಬಂದೆ. ದುಡ್ಡಿಲ್ಲ ಆದ್ರೆ ಮಂಡೆ ಕೂದಲು ಕೊಡುದು, ತಗೊಂಬುದು, ಪಾತ್ರೆ ಕೊಡುದು. ಹಂಗೆ ನಿಮ್ಗೆ ಆಯ್ತಲ್ಲ. ಪಾಪ ಅವ ಗಂಡ ಧರ್ಮಸ್ಥಳಕ್ಕೆ ಹೋಗ್ತಿ ಅನ್ಕ ಕೂದಲು ಬಿಟ್ಕೊಂಡಿದ್ದ. ಈಗ ಹೆಂಡತಿ ಎಂಬುದು ನಂಗೆ ಕೊಟ್ಟದ್ದು, ಅವ ನಂಗೆ ಹಿಡ್ಕೊಂಡ, ನೀನೇ ಕತ್ತರಿಸ್ಕೋದು ನನ್ನ ಕೂದಲು ಅಂದೆ. ಆಳ್ ಬಿಳ್ಳೆ, ನನ್ನ ಪರಿಚಯ, ನನ್ನ ಹೆಸರು ಪೂಂಕ, ನಾನು ಪಾತ್ರೆ ಮಾಡವ, ನಂದು ಹಸಿ ಸೆಂಟಿವ.
ಏ ಹಸಿ ಸೆಂಟಲ್ಲದು ಅಸಿಸ್ಟೆಂಟು.
ಆ ಹಸಿ ಸೆಂಟು. ಇವನ ಹೆಸರು ನಾತ. ಈ ಸಂತು ಅಂಗಡಿ ಹೋಗುದು, ಎರಡೆರಡು ಮೊಟ್ಟೆ ತಿಂಬುದು, ಮನೆ ಕೊಡ್ಬಂದು ಹೂಸು ಹೊಡುದು. ಆ ಹಪ್ಪನಾತಕ್ಕೆ ಒಂದು ಸೊಳ್ಳೆನೂ ಇಲ್ಲ. ಮತ್ತು ಅವ್ರ ಮನೆ ಕೊಡೋದ್ರೆ ಎಲ್ಲ ಗುಂಗಾಕ ಸತ್ಯ ಹೋಗ್ಯವ. ಹಾ, ಇವ ಒಡೆದು ಬಿದ್ದ ಪಾತ್ರೆಗೆಲ್ಲ ಬೇಸಿಗೆ ಹಾಕೊಡವ. ಅಮ್ಮ,
ಹಾ, ಗಂಡಸ್ರು ಮುದುಕರು ಮುದುಕಿರು ಬಂದ್ರೆ ನಂಗ್ ಕಟ್ ಕಳ್ಸ್ಕೊಡ್ತೀಯ ಬೇಸಿಗೆ ಹಾಕೋಕೆ. ಅದೇ ಚಂದ್ ಚಂದ್ ಹುಡುಗಿರು ಆಂಟಿರು ಬಂದ್ರೆ ಸಾಕು, ಜೋಲ್ ಸುರ್ಸ್ಕೊ ಮುಂದೋಡೋತ್ಯಾ. ತಾ ತೂ ಸರಿ ಮಾಡ್ಕೊಡ್ತಿ ತೂ ಸರಿ ಮಾಡ್ಕೊಡ್ತಿ ಅನ್ಕಂಡೆ ಅಂತ ಬೇಬರ್ಸಿ ಪುಂಕ ಇವ.
ಏ ಹಂಗಲ್ಲ ಮರ್ಯಾದೆ ತೆಗಿತೀರೇನಾ?
ನಿಂಗ್ ಮರ್ಯಾದೆ ಇದ್ರಲ್ಲ ತಿಗುಕೆ.
ಹೋ, ಎಂತ ಮನುಷ್ಯನ ಸಾಹುಕಾರ ನಾನು.
ನಿಂಗ್ ಕಡ್ ಕೆಲ್ಸಕ್ಕಿರುಪ್ಪ, ನಾ ಎಲ್ಲ ಕಪಡ ಸೊಡಕೋದ್ರಗನಾಗಿತ್ತೇನ ಬಲ. ಒಂದು ವರ್ಷ ಆಯ್ತು ಒಂದ್ ರೂಪಾಯಿನೂ ಕೊಡ್ಲಿಲ್ಲ. ಇದೆ ಜುಟ್ಟು ಹಾಕೋ ಪರಿಸ್ಥಿತಿ ಬಂದಿದ, ಕೂದ್ಲು ಕಟ್ಟಿಂಗ್ ಮಾಡಕ್ಕೂ ದುಡ್ಡು ಕೊಡುದಿಲ್ಲ.
ನೀ ಹೆದರ್ಬೇಡ ಮಾರ್ಯ, ಈಗೇನು ವ್ಯಾಪಾರ ಮಾತ್ರ ಡಲ್ ಇದಲ್ಲ, ಹಂಗ ಹಾಕಂಡೆ ದುಡ್ಡಿಲ್ಲ. ವ್ಯಾಪಾರ ಚಲೋ ಆಗ್ಲೇ, ಆಮೇಲೆ ಇರೋ ದೊಡ್ಡ ದುಡ್ಡೆಲ್ಲ ನಿಂಗೆ ಕೊಟ್ಬಿಡ್ತಿ.
ನಿನ್ನ ಮನೆ ಹಾಳಾಗ್ ಹೋಗ್ಲಿ, ದಿನನೂ ವ್ಯಾಪಾರ ಆತಿ. ಆದ್ರೆ ವ್ಯಾಪಾರ ಮಾಡೋಕ್ ಬಂದು ಹುಡುಗಿಯರಿಗೆ ಆಂಟಿಯರಿಗೆ ನೋಡಿದ್ರೆ ಇವ್ನ್ ಸೊಂಟದ ಮೇಲೆ ಪ್ಯಾಂಟ್ ಏನ್ ನಿಲ್ಲುದಿಲ್ಲ. ಬೇಸಿಗೆ ಹಾಕೋಕ್ ಬಂದವ್ರಿಗೆಲ್ಲ ಪುಕ್ಸಟ್ಟೆ ಕೊಡುದು, ದುಡ್ಡು ಕೊಡೋಕ್ ಬಂದ್ರೆ ಬೇಡ ಬೇಡ ಅನ್ಕ ಹೆಂಗೆ ಕಳ್ಸುದು? ಹಿಂಗಾದ್ರೆ ಹೆಂಗ್ ಉದ್ದಾರ ಆಗದಿವ? ಹಾ, ನಂಗೆ ಹೆಂಗ್ ದುಡ್ಡು ಕೊಡುವ?
ತಮ್ಮ, ನನ್ನ ಪರಿಸ್ಥಿತಿ ಗೊತ್ತಿತ್ತು ನಿಂಗೆ. ಎರಡು ಮೋದಿ ಆಗಿ ನಾನು ಎರಡೂ ಹಾಳು ಬಿದ್ದೋಗಿವು. ಹಾ, ಒಂದು ಮೋದಿ ಆದೆ, ಇವರೆಲ್ಲರೂ ಕೂಡ್ಕೊ ಒಂದು ಮೋದಿ ಮಾಡಿದ್ರು ನಂಗೆ. ಮಾತು ಇಟ್ಕೊಳ್ತಿ ಕೆಳಗೆ.
ಒಂದು ಮದಿ ಮಾಡಿದ್ರು. ಬೇಬ್ರಿಸಿ ಕಟ್ಟೋಳು ಬೇಲಿ ಕಟ್ಟಕ್ಕೆ ಹೋಗಿತ್ತು, ಹಾವು ಕಚ್ಚಿತ್ ಹಾವು ಕಚ್ಚಿತಲ್ಲ ಅಂತ ಹೇಳ್ಕೊಂಡೆ ಓಡ್ ಹೋಗ್ಕೊಂಡೆ ಕಟ್ದೆ. ಈ ಸಮಯ ನೇರು ಹೋಗಂದೆ ಕಟ್ಟುದು ತಗೊಂಡು ಆಸ್ಪತ್ರೆ ನಾಣೋದೆ. ಡಾಕ್ಟ್ರ್ ಹತ್ರ ತೋರಿಸ್ದೆ. ಡಾಕ್ಟ್ರ್ ಮತ್ತೇನು ಇಲ್ಲ ಸತ್ತೋಗಿದ್ದು. ಇಲ್ಲ ಡಾಕ್ಟ್ರ್ ನಾ ಹೇಗೆ ಕಟ್ಕೊಂಡು ತಗೊಂಬಂದೆ, ನೀ ಕಟ್ಟುದು ಕಟ್ಟಿ ಕೋಳಿ ಕಟ್ಕ ತಗೊಂಬಂದಿಲ್ಲೋ ಅಂತ. ಹಾಳು ಬಿದ್ದು ಹೋಗ್ಲಿ, ಅದು ಹೋಗಿ ಸತ್ತಿತ್ತು. ಆಮೇಲೆ ನಂಗೆ ಸ್ವಲ್ಪ ಕಚ್ಚು ರೋಗ ಶುರು ಆಯ್ತು. ಕಡೆ ಕಚ್ಚು ಆಟ ಇಟ್ಟೊತ್ತಿ ಕಚ್ಚುದು, ಕಡೆ ಮನ್ಗೆ ಬಿದ್ದಲ್ಲಿ ಕಚ್ಚು ಜಾಸ್ತಿ. ಮತ್ತೊಂದು ಮೋದಿ ಮಾಡಿದ್ರು. ಮೋದಿ ಮಾಡಿದ್ರು ಒಂದು ತಿಂಗಳಾಗಿದೆ ಅಟ್ಟೆ. ಇದಕ್ಕೆ ಬೇಬರ್ ಸಿಗಟ್ಟವಳಿಗೆ ಎಲ್ಲಿ ಕಚ್ಚಿದ್ದೆ ನಾನು ರಾತ್ರಿ, ನಾನು ಬೆಳಗಾತನ ಸತ್ತೆ ಬಿದ್ದಿದ್ದು. ಆಳು ಬಿದ್ದೋಗಿ ಸಾಯಲೆ. ಇಲ್ಲಿ ಎಲ್ಲಾದ್ರೂ ತಮ್ಮ ನೀ ಏನು ವ್ಯಾಪಾರ ಆಗಿರೋದಿಲ್ಲ ಮಾರ್ಯ, ಯಾರು ಒಂದು ಬಂದರೆ ಒಂದು ವ್ಯಾಪಾರ ಮಾಡುವ ಅಂತ ಕಾಯ್ದ್ರು ಯಾರೂ ಇಲ್ಲಲ್ಲ. ಇದ್ಯಾ
ಸಾವ್ಕಾರ ಇಲ್ಲಿ ನೋಡಿ, ಯಾರೋ ಬೋಗಣಿ ಬತ್ತಿತ್ತಿಲ್ಲ.
ಇಲ್ಲ
ಇಲ್ಲಿ ನೋಡ್ರಿ ಸಾವ್ಕಾರ.
ಬೊಗಣೆ ಇಲ್ಲ. ಏ
ನಾನು ಊರಿಗ ಹೊಂಟ್ರ ತಡಬಡಿಸಿ ನಾನು ಊರಿಗ ಹೊಂಟ್ರ, ನೋಡ್ತಾನೋ ರಿಕ್ಷಾ ಮಾವ, ನೋಡ್ತಾನೋ ರಿಕ್ಷಾ ಮಾವ, ನೋಡ್ತಾನೋ ರಿಕ್ಷಾ ಮಾವ, ನೋಡ್ತಾನೋ ರಿಕ್ಷಾ ಮಾವ. ಕಾಮ ಮಜಾಯಲ ಉಸಿರ ಜಾಯಲ, ಕಾಮ ಮಜಾಯಲ ಉಸಿರ ಜಾಯಲ, ಬಗದಯ್ಯ ರಿಕ್ಷಾ ಬಲ, ವಾಟ ಬಗದಯ್ಯ ರಿಕ್ಷಾ ಬಲ, ಬಗದಯ್ಯ ರಿಕ್ಷಾ ಬಲ, ವಾಟ ಬಗದಯ್ಯ ರಿಕ್ಷಾ.
ಇರೋದೊಂದು ಪಾತ್ರೆ ಐತ್ರಿ ನನ್ ಮನ್ಯಾಗ. ಆ ಇರೋ ಪಾತ್ರೆ ಸಮೇತ ತೂತ್ ಬಿದ್ದ ಹೋಗೈತಿ. ಹೆಂಗ ಕೂಳ್ ಬೇಯಿಸ್ಕೊಂಡ್ ತಿನ್ಬೇಕ್ರಿ ಇದ್ರೊಳಗ? ಯಾರು ಅದಿರೇನ್ರಿ ಈ ಊರ್ನಾಗ ಬೆಸ್ಕಿ ಮಾಡೋರು?
ತಮ್ಮ ಅದು ಬೋಗಣೆ ಅಲ್ಲ, ಅದು ತಂದದ ಬೋಗಣೆ.
ಏ excuse me, who are you man?
ಹೋ I'm ಹೊಸ ಪಾತ್ರೆ ಮಾರೋ.
ಕಪಡ ಸುಳಿಯವ
ಇವ ಹೊಸ ಪಾತ್ರೆ ಮಾರೋ, ತೂತು ಬಿದ್ದ ಪಾತ್ರೆ ಎಲ್ಲ ಐತೆ ನಮ್ ಕೊಡಿದೆ ಅನ್ನ ಗಾಳ್ಸುಕೆ.
ಅಂದ್ರ ನೀವು ಹೊಸ ಪತ್ರಿ ಮಾರೋರು. ಹಾಗಾದ್ರೆ ಒಂದ್ ಕೆಲಸ ಮಾಡ್ರಲ್ಲ, ನಂದು ಈ ತೂತ್ ಬಿದ್ದ ಪಾತ್ರೆ ಹಿಡ್ಕೊಂಡು ಹೊಸ ಪಾತ್ರೆ ಕೊಡ.
ಇದೇನೇ ಕರಿ ಬೋಡ್ಡೆ ಬೀದಲ್ಲ ನಿಂದು.
ಏನಂದೆ?
ಇದೆ ಈ ತೂತಲ್ಲ, ಇದು ಪಿಕಸಿ ಕಾವು ಹೊಡ್ದಂಗಾಗಿದಲ್ಲ. ಇದು ಅನ್ನ ಮಾಡುತ್ತ
ನಮ್ಮಪ್ಪನ ಕಾಲದ್ದು ಮರ್ರಯ್ಯದು. ನಮ್ಮಪ್ಪ ನಮ್ಮವ್ವ ಹೊಸ್ತಾಗ ಮದ್ವಿ ಆದಾಗ ತಗೊಂಡಿದ್ದ ಪಾತ್ರೆ ಅದು.
ಅಲ್ಲ, ನಿಮ್ಮಪ್ಪನ ಇದ್ರೊಳಗೆ ಯಾಕೆ ಇಡ್ತಿದೆ?
ನಮ್ಮ ನಮ್ಮಪ್ಪನ ಅದ್ರಾಗ ಏನ ಬರುತ್ತೋ ನಿನ್ನ ತಲಿ?
ಅಕ್ಕಿ ಅಕ್ಕಿ ನಿಮ್ಮಪ್ಪ ಉಂಬು ಅಕ್ಕಿ ಇದ್ರಲ್ಲಿ ಹಾಕ್ತಿದೆ ಕೇಳಿದೆ.
ಆ ನಮ್ಮಪ್ಪ ತಂದಿದ್ದ ಹಕ್ಕಿ ನಮ್ಮವ್ವ ಅದ್ರಾಗ ಬೇಯಿಸ್ತಿದ್ಲು ಕೂಳು. ಈಗ ಹೆಂಗ್ರ?
ನಿಮ್ಮಪ್ಪನ ಕೋಳಿ ಇದ್ರಲ್ಲಿ ಬೇಯಿಸ್ಕೊಂಡೆ ಹೋದ ನಿಮ್ಮಪ್ಪ ಹೋಟ್ಲಿಗೆ.
ಏ ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಈ ಕೊಡಕ್ಕಾಗುತ್ತ ಇಲ್ಲ? ಬೆಸ್ಗೆ ಹಾಕೋರು ಯಾರು ಇದಾರೇನು?
ತಮ್ಮ, ನಾವು ಬೇಸಿಗೆ ಕೊಡ್ತೀರೋ?
ನೀನು ಹಾಕ್ತಿ?
ಇವ್ ನಮ್ಮ ಮತ ಭೀಮ, ಇವ್ ಬೇಸಿಗೆ ಕೊಡ್ತೆ ಕೇಳ್ತಿ ಅವ್ನ್ ಕೊಡ ಆತಿ.
ಎಲ್ಲಿ ಇಲ್ಲ ಬಾ, ಇಲ್ಲ ಬಂದು ಸಾಯೋ ನೀನು.
ಅವ್ನ್ ಸಾಯ ಹೇಳ್ಬೇಡ,
ಅವನಿಗಲ್ವೋ ನಿನಗೆ. ಪಾಪ ದಿನ ಕೂಸದು. ನೀನ್ ಅಲ್ಲೋಗ್ ಸಾಯಿ.
ಕೂಸ.
ಇದು ಬೆಸ್ಗೆ ಹಾಕುತ್ತ?
ಏ ದೊಡ್ಡದಿತ್ತ ಅವ್ನ್ ಕೊಡೆ, ಕೂಸ ಅಂದ್ರೆ ಹೇಳ್ಬೇಡ.
ಏ ಇರದ ಇಟ್ಟು ಸಣ್ಣದೈತ, ಒಂದೇನು ಬೆಸ್ಗೆ ಹಾಕುತ್ತು?
ಇಟ್ಟು ದೊಡ್ಡದಿದ್ಯಾ ಬೇಸಿಗೆ
ಶಿವ ಶಿವ,
ಹಾ ಕಾಮುಕ್ ಸಣ್ಣರೇ ಅವರು, ದೊಡ್ಡದಿರ್ತಿದೆ ಅವ್ರ ಕಲೆ.
ಹಾಕೋಕೆ?
ಈ ನಮೂನಿ ದೊಡ್ಡದೈತೇನೋ ನಿಂದು.
ಎಲ್ಲ ದೊಡ್ಡದೇ.
ಅದು ಬೇಸಿಗೆ ಹಾಕೋದು.
ಬೆಸ್ಗೆ ಮಾಡ್ತಾನ?
ಹೇ ಮಾಡ್ತೀಯ ಕೇಳ್ತಿ
ಬರಬ್ಬರಿ ಮಾಡ್ತಿ?
ಹೌದು.
ಹ್ಯಾಂಗ ಮಾಡಿ ರೇಟ್ ಅದಕ್ಕ?
ಇಚ್ಚಿ ಬಾ
ರೇಟ್ ಹ್ಯಾಂಗ್ ಮಾಡಿ? ಹಾ
ರೇಟ ಕಡಿಮೆ.
ತಮ್ಮ, ನೀನ್ ಸಣ್ಣ ಸಣ್ಣದಕ್ಕೆ ಬೇಸಿಗೆ ಆಗ್ತಿದೆ.
ಕಮ್ಮಿ ಏಟ್ ಮಾಡಿ?
ಇದು ನೋಡು, ಹೋಲ್ ನೋಡು, ಬಾವಿ ಇದ್ದಂಗಿತ್ತು.
ಬರೀ ಹೋಲಿನ ಮೇಲೆ ಎದಕ್ಕ ಕಣ್ಣು ಬೇಕು ನಿನಗ? ಹೋಲ್ ಯಾವತ್ತರ ನೋಡಿ ಇಲ್ಲ?
ಈ ತರ
ಈ ಹೋಲಿ ನಂಗೆ ಬೇಸಿಗೆ ಹಾಕೋಕ್ಕಾಗೋದಿಲ್ಲ,
ನಂಗೆ ಗೊತ್ತಿತ್ತು ನೀನ್ ಸಣ್ಣ ಅಂದೆ.
ಹಾಗಂಗಿಲ್ಲ.
ಇದು ದೊಡ್ಡ ಇದ್ದಾರೆ ಹಾಕ್ಬೇಕು ಯಾರು.
ಇದು ಇದು ತೂತು ಬೀಳಲಿಲ್ಲ, ಇದು ಅದು ಪಿಕ ಚಿಕ್ಕಪ್ಪೆ ಬಿದ್ದಿದೆ ಇದಕ್ಕೆ.
ಏ ಅಂದ್ರ ನಿನ್ ಕೈಯಲ್ಲಿ ಹಾಗಂಗಿಲ್ಲ ಅದಕ್ಕೆ ಬೆಸ್ಕಿ ಮಾಡಕ್ಕ.
ತಮ್ಮ ಒಂದು ಕೆಲಸ ಮಾಡು, ನೀನು ಮನೆ ಹೋಗು, ತೋಡೆ ಒಂದು ಸಣ್ಣ ಬೋಟಿಯಲ್ಲಿ ಅನ್ನ ಮಾಡು, ನಾ ಸಾರ್ ತಕ ಬತ್ತಿ.
ಏ ನಮ್ಗಳು
ಹಾ ಇದು ನನ್ನ ತಮ್ಮ ಇವ, ಅವ್ನ್ ಕರಿತಿ ಬೇಸಿಗೆ ಹಾಕೋಕೆ.
ಅಂದ್ರ ಇವ ಯಾರ?
ಆ ಇವ ಸಣ್ಣ ತಮ್ಮ.
ಇವ ಯಾರು? ಇವ ನಿನ್ ಸಣ್ಣ ತಮ್ಮ?
ಆ ಮತ್ತ ದೊಡ್ಡ ತಮ್ಮ ಬತ್ತೀಯ
ಯಾರ ಮಗ ಅಂದಂಗಿತ್ತಲ್ಲೋ? ಮಗನೇ ಅಲ್ಲ, ಏಟ್ ಸುಳ್ಳು ಹೇಳ್ತಾನ ನೋಡ್ರಿ.
ಅಲ್ಲಿ ನೋಡಿ. ಏ ದೊಡ್ಡ ತಮ್ಮ,
ಎಲ್ಲಿ ಸತ್ತು ಬಿದ್ದವನೋ ನಿನ್ನ ತಮ್ಮ?
ಏ ದೊಡ್ಡ ತಮ್ಮ.